ನಮ್ಮ ಹನುಮಂತುಗೆ ವಿಶೇಷವಾದಂಥ ಅಧಿಕಾರ ಸಿಕ್ಕಿದೆ. ಅದನ್ನು ಕೊಟ್ಟಂಥವರು ನಮ್ಮ ಸುದೀಪ್ ಸರ್. ಏಕೆಂದರೆ ಸುದೀಪ್ ಸರ್ ಅವರು ಮುಂಚೆನೇ ಹೇಳಿದ್ದ ಹಾಗೆ ಯಾರಿಗೆ ಟಿಕೆಟು ಫಿನಾಲೆ ಸಿಗುತ್ತೆ ಅವರು ಕ್ಯಾಪ್ಟನ್ ಆಗ್ತಾರೆ, ಮತ್ತು ಬೇರೆ ಬೇರೆ ವಿಶೇಷವಾದಂಥ ಅಧಿಕಾರ, ಉಸ್ತುವಾರಿ ಆಗಿರ್ಬೋದು, ಮತ್ತು ಡಿಸಿಷನನ್ನು ತಿಳಿಸುವಂಥದ್ದು. ಸೊ ತುಂಬಾ ಈ ರೀತಿ ಅಡ್ವಾಂಟೇಜ್ಗಳು ಸಿಗುತ್ತೆ. ಅದೇ ರೀತಿ ಕ್ಯಾಪ್ಟನ್ ಆಗಿದ್ದಾರೆ. ಮತ್ತು ಈ ವಾರ ತುಂಬಾ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಉಂಟು. ಸೊ ಅದರಲ್ಲಿ ಟಾಸ್ಕ್ ವಿಚಾರ ಅಂತ ಬಂದರೆ ಹನುಮಂತು ಕೂಡ ಆಡ್ತಾರೆ, ಯಾವ ರೀತಿ ಆಡ್ತಾರೆ, ಉಸ್ತುವಾರಿ ಮಾಡ್ತಾರಾ, ಏನು ಕತೆ ಆಗುತ್ತೆ, ಯಾವ ರೀತಿ Hanumantha ತಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಾರೆ, ಎಲ್ಲವೂ ಕೂಡ ತುಂಬಾ ಮ್ಯಾಟ್ರ್ ಆಗುತ್ತೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಹನುಮಂತನ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ಹನುಮಂತು ಇದೇ ರೀತಿ ಆಡಲಿ, ಅಟ್ಲೀಸ್ಟ್ ಟಾಪ್ ಸೆಕೆಂಡ್ ಆದರೂ ಬರಲಿ. ಈಗಾಗಲೇ ಟಿಕೆಟ್ ಫಿನಾಲೆ ತಗೊಂಡಿದ್ದಾರೆ, ಒಬ್ಬರೇ ತಗೊಂಡಿರೋದು. ಇನ್ನು ಬೇರೆಯವರು ತಗೋಬೇಕು ಅಂದರೆ ಚೆನ್ನಾಗಿ ಆಟ ಆಡಬೇಕು. ಈ ವಾರ ತುಂಬಾ ಸ್ಪೆಷಲ್ ಆಗಿರುತ್ತೆ ಮತ್ತು ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ಹೀಗಾಗಿ ಹನುಮಂತನಿಗೆ ತುಂಬ ಜನ ಸಪೋರ್ಟ್ ಮಾಡುತ್ತಿದ್ದು, ಅದೇ ರೀತಿ ವಿಶಸ್ಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ನೀವು ಕೂಡ ಹನುಮಂತನಿಗೆ ವಿಶ್ ಮಾಡ್ತೀರಾ? Hanumantha ಗೆಲ್ಬೇಕಾ, ಟಾಪ್ ಸೆಕೆಂಡ್ಗೆ ಬರಬೇಕಾ, ಅಥವಾ ಕಂಪ್ಲೀಟಾಗಿ ಟಾಪ್ ಫಸ್ಟ್ಗೆ ಬರಬೇಕಾ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರ ನೆಚ್ಚಿನ ಮುಗ್ಧ ಹುಡುಗ ಕುರಿಗಾಯಿ Hanumantha ಅಂತಲೇ ಹೇಳ್ಬೋದು. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಹಾಡನ್ನು ಆಡ್ತಾರೆ, ತುಂಬ ಚೆನ್ನಾಗಿ ಕಂಗೊಳಿಸಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಸಿಂಪಲ್ ಆಗಿ ಫಿನಾಲೆಯಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಕಾದು ನೋಡಬೇಕು. ಯಾಕೆಂದ್ರೆ ಈಗೆಲ್ಲ ಮಾಮೂಲಿ ವಾರಾಂತ್ಯದಲ್ಲಿಯೂ ಕೂಡ ಅಷ್ಟೇನೆ, ಮಾಮೂಲಿ ಒಂದು ಪಂಚೆ ಮತ್ತೆ ಒಂದು ಶರ್ಟ್ ಇಷ್ಟೇ ಹಾಕೊಳ್ಳೋದು. ಸೊ ಇದು ಸರಳತೆ Hanumantha.